ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದೇ ಏಪ್ರಿಲ್ 12ರಂದು ಬೆಂಗಳೂರಲ್ಲಿ ಸೇಂಟ್ ಜೋಸೆಫ್ ಕಾಲೇಜ್ನಲ್ಲಿ ಪರಿಸರಕ್ಕಾಗಿ ನಾವು ಅನ್ನುವ ಸಂಸ್ಥೆ ಉದ್ಘಾಟನೆ ಸಮಾರಂಭಕ್ಕೆ ನಾನು ತುಂಬ ಸಂತೋಷದಿಂದ ಭಾಗವಹಿಸಲಿಕ್ಕೆ ಒಪ್ಪಿಕೊಂಡಿದ್ದೇನೆ. ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಈ ಒಂದೇನು ಕ್ಲೈಮೇಟ್ ಚೇಂಜ್ ಒಂದು ಸಮಸ್ಯೆ ಅಂತ ಹೇಳ್ತಿದ್ದೆವು, ಈಗದು ಕ್ಲೈಮೇಟ್ ಎಮರ್ಜೆನ್ಸಿ ಆಗಿದೆ. ಹಿಮಾಲಯದಲ್ಲಿ ಆದ್ರಾಯಿತು, ವೆಸ್ಟರ್ನ್ ಘಾಟ್ಸಲ್ಲಿ ಆದ್ರಾಯಿತು, ವಯನಾಡ್ ನಾವು ಏನಂತಾರೆ ಡಿಸಾಸ್ಟರನ್ನು ಕೇಳಿದ್ದೇವೆ. ಆಮೇಲೆ ರೈತರಿಗೆ ಅತಿವೃಷ್ಟಿ, ಅನಾವೃಷ್ಟಿಯಿಂದ ಎಷ್ಟೊಂದು ತೊಂದರೆ ಆಗ್ತಾಯಿದೆ, ಮಳೆಯ ಸಮಗ್ರ ಅದರ ಫ್ರೀಕ್ವೆನ್ಸಿ ಇದು ಎಲ್ಲನೂ ಯಾವ ರೀತಿ ಅಸ್ತವ್ಯಸ್ತವಾಗಿ ಇಡೀ ಮನುಕುಲ ಅಷ್ಟೇ ಅಲ್ಲ, ಎಲ್ಲ ಜೀವ ಸಂಕುಲಗಳು, ಪ್ರಾಣಿಗಳು ಮತ್ತು ಸಸ್ಯಗಳು ಇವತ್ತು ತುಂಬ ಗಂಡಾಂತರದಲ್ಲಿದೆ. ಅಷ್ಟೇ ಅಲ್ಲ, ಈಗಾಗಲೇ ಹಲವಾರು ತಜ್ಞರು ಹೇಳಿದ ಹಾಗೆ ಇದು ಆರನೇ ಸಲ ಒಂದು ದೊಡ್ಡ ಏನಂತಾರೆ ಎಲ್ಲ ಸ್ಪೀಶೀಸ್ಗಳ ಒಂದು ಅಂತ ಸಮೀಪ ಬರ್ತಾ ಇದೆ. ಇದರದ್ದೊಂದೇನು ವಿಶಿಷ್ಟ ಅಂದರೆ, ಮೊದಲು ನೈಸರ್ಗಿಕ ಬೇರೆ ಬೇರೆ ಕಾರಣಗಳಿಂದ ಆಗ್ತಾಯಿದ್ದರೆ ಇದು ಮ್ಯಾನ್ ಇಂಡ್ಯೂಸ್ಡ್, ಹ್ಯೂಮನ್ ಇಂಡ್ಯೂಸ್ಡ್ ಇದೆ. ಇದು ನಮ್ಮ ದುರಾಶೆ, ನಮ್ಮ ಏನೊಂದು ನೈತಿಕ ಅಡಿಪಾಯ ಇದೆ, ಇವತ್ತೇನು ಶಿಥಿಲ ಆಗ್ತಾ ಇದೆ. ನಾವು ಸಮಾಜ, ಸಂಸ್ಕೃತಿ ಮತ್ತು ಪರಿಸರದ ನಡುವೆ ಒಂದೇನು ಸೌಹಾರ್ದ ವಾತಾವರಣ ಇರಬೇಕು, ಅದನ್ನು ತುಂಬ ಕದಡಿಸಿ ಇವತ್ತು ವಿನಾಶದ ಅಂಚಿಗೆ ನಾವು ಹೋಗ್ತಾ ಇದ್ದೇವೆ. ಇದು ಬಹಳ ಗಂಭೀರವಾದಂಥ ಸಿಚುವೇಶನ್ನು. ಇದಕ್ಕೆ ನಾವೆಲ್ಲರೂ ನಮ್ಮ ಕರ್ತವ್ಯ ಅಂತ ತಿಳಿದುಕೊಂಡು ಪರಿಸರ ಸಂರಕ್ಷಣೆ ಬಗ್ಗೆ ಮತ್ತು ಈ ಒಂದೇನು ಕ್ಲೈಮೇಟ್ ಡಿಸಾಸ್ಟರ್ ಕಾರಣಗಳಿವೆ ಅವನ್ನು ಹೋಗಲಾಡಿಸಲಿಕ್ಕೆ ನಾವು ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕಾದಂಥ ಒಂದು ತುರ್ತು ಪರಿಸ್ಥಿತಿ ಇವತ್ತಿದೆ ಅಂತ ನಾನು ಹೇಳ ಬಯಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಈ ಏಪ್ರಿಲ್ 12ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲರೂ ಜೊತೆಗೆ ಕೈಜೋಡಿಸಿ ಈ ಒಂದು ಸಂಘಟನೆಯನ್ನು ಪ್ರಭಾವಶಾಲಿ, ಪರಿಣಾಮಕಾರಿ ಸಂಘಟನೆಯಾಗಿ ಮಾಡಬೇಕೆಂದು ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾಯಿದ್ದೇನೆ.